ನಮಸ್ಕಾರ ದೇವ್ರು, welcome back to another brand new ವಿಡಿಯೋಗೆ. ಬರ್ರಿ ಗೈಸ್, ನಿನ್ನೆ ಒಂದು ಘಟನೆ ನಡೀತೆ. ಅಚಾನಕ್ಕಾಗಿ ನನಗೆ ಒಂದು ಅನ್ನೋನ್ ನಂಬರ್ಲಿ ಫೋನ್ ಮತ್ತು ಅವ್ರು ಎತ್ ಕೆಲಸ, ಸರ್ ನಾವು ಗರೀನಾದಿಂದ, ನಾವು ನಿಮ್ಗೆ ಒಂದು ಬ್ರ್ಯಾಂಡ್ ಪ್ರಮೋಷನ್ ಕೊಡತ್ತೇವಿ, AC 80 promotion ಮಾಡ್ರಿ, 8 ಕೋಟಿ ರೂಪಾಯಿ ಕೊಡ್ತಾನೆ ಅಂತೇಳಿ ಆಫರ್ ಕೊಟ್ರೆ. ಅದರ ಬಡ್ಡಿ ಮಕ್ಕಳಿಗೆ ಏನು ಗೊತ್ತರಿ, ನಾ 10 ಕೋಟಿ ಇಲ್ಲಂದ್ರೆ ಯಾವ ಬ್ರ್ಯಾಂಡ್ ಪ್ರಮೋಷನ್ ಮುಟ್ಟಕ್ಕ ಹೋಗೋದಿಲ್ಲ ಅಂತೇಳಿ. ಸೊ ಅವ್ರಿಗೆ ನಂಗೆ 11.5 ಕೋಟಿ ರೂಪಾಯಿಗೆ ಡೀಲ್ ಆಗೈತಿ. 11 ಕೋಟಿ ಮತ್ತು ಮ್ಯಾಗ 1 ರೂಪಾಯಿ ಎಕ್ಸ್ಟ್ರಾ ದಾನ ಮಾಡ್ಯಾರ, ಹೋಗ್ಬಿಡ ಅಂತೇಳಿ. ಅದಕ್ಕೆ ಈಗ AC 80 promotion ಮಾಡಕ್ ಬಂದನ್ರಿ ಗೈಸ್. AC 80 ಅಂತ ಗನ್ ನಿಮಗೆ ಫ್ರೀ ಫೈರ್ದಾಗ ಎಲ್ಲಿ ಸಿಗುದಿಲ್ಲ. AC 80 gun ಬಿಟ್ಟು ನೀವು ಯಾವ್ದಾರ ಗನ್ ಆಡ್ಸಿದ್ರೆ ನಿಮ್ಮ ತಮ್ಮನ್ ಮ್ಯಾಗ ಹಾನಿ. ಹೋಗ್ರಿ, AC 80 ಆಡಿಸ್ರಿ. ನಿಮ್ಗೆ AC 80 correct ಸಿಗ್ಬೇಕಂದ್ರ ಕಟ್ಲಿಸ್ಟ್ ಕಡೆ ಬರ್ರಿ, ನಟ್ಟ ಅಂಡ್ರ ಕಡ್ರಿ, ಸಿಕ್ಕಾ ಬಿಡ್ತ ನೋಡ್ರಿ AC 80. ಈಗ ಈ AC 80 power ತೋರ್ಸಕ ಎನಿಮಿಗಳು ಬೇಕ. ಇಲ್ಲಿಂದ ಸಿದ್ಧ ಎನಿಮಿಗಳು ಹೋಗಿ ಅಲ್ಲಿ ಅವ್ರ ಚಡ್ಡಿ ಹರಿದ್ 12 ಮಾಡೋನ್ ಬರ್ರಿ.
A few moments later.
ಇಲ್ಲಿ ನೋಡು ಗಾಂಡು ನಸೀಬ, ಇವತ್ ಸಿಗತ್ತಾವ ಉಡ್ಬೇಕಾರ. ಒಂದ ಗುದಾಮ್ನಾಗ ಎರಡೆರಡು ಉಡ್ಬೇಕಾರ. 11 ಕೋಟಿ ರೂಪಾಯಿಗೋಸ್ಕರ ಉಡ್ಬೇಕಾರಿಗೆ ಮೋಸ ಮಾಡಿದ್ನು ಯಪ್ಪನ, ಮೋಸ ಮಾಡಿದ್ನಿ. ನಾ ಸಹಿಸ್ಕೊಂತಾನೆ, ಆದ್ರೆ ಇಲ್ಲಿ ನೋಡ್, ನಾನು ಹೊಡ್ಯಾಕ ಫುಲ್ ತಯಾರಿ ಮಾಮ. ಸ್ಕ್ಯಾಲರ್ ಗಿಗಲರ್ ಎಲ್ಲ ಇಟ್ಕೊಂಡ್ ಬಂದಿತ್ತಮ್ಮ. 11 ಕೋಟಿ ರೂಪಾಯಿಗೋಸ್ಕರ ನಾ ಇಲ್ಲಿ ಬ್ರ್ಯಾಂಡ್ ಪ್ರಮೋಷನ್ ಎದ್ರದ್ ಮಾಡತನ್ ಮಾಡಿ. AC 80ದ ಮೂರು ಬುಲೆಟ್ ನಿಂದು ಅಂಡರ್ವೇರ್ ಐತಲ್ಲ ಈಸಾ ಕಂಪ್ನಿದು, ಹೊರ ಹನ್ನೆರಡಕತ್ತಮ್ಮ. ನೆನಪಿರ್ಲಿ ಅದು. ಈಸಾ ಕಂಪ್ನಿಯನ್ನು ಹೊರದ ನೆನಕತ್ ನಮ್ಮ AC 80 ಮುಂದೆ. ಆ ಲೆವೆಲ್ಗೆ ಐತ್ರಿ ಗೈಸ್. AC 80 power ಭಾಳ ಹೊಳಸೈತ್ರಿ. ಏನ್ ಮಾಡ್ತೀರಿ ತಗೊಂಡ. ಇಲ್ಲಿಬ್ರು ಓಡ್ ಹೊಂಟಾರ. ಇವತ್ತಮ್ಮ ಎಲ್ಲಿ ಹೊಂಟ್ರಿ ನೀವು? ಏನ್ ಇದಕ್ಕೆ ಹೊಂಟ್ರಿ? ನಮ್ಮ ಮದ್ವೆಗೆ ಎಲ್ಲರ ಅವ್ನು ಎಲ್ಲರ ಮದ್ವೆಯಾಗ ಪುಕ್ಸಟೆ ಊಟಕ್ಕೆ ಕರೆದಿರ್ಬೇಕು ಅವ್ರನ್ನ. ಓಡ್ ಹೊಂಟಾವ ಹಂಗ ಕಿಸ್ಬಾಸ್ ಮಕ್ಳು. ಬಾರಿ ಹೊಲಸ್ ಹುಡುಕಿರ್ ಬಿಡು ನೀವು ಪುಕ್ಸಟೆ ಊಟ ಮೊದ್ಲ. ಇನ್ನೊಬ್ಬ ಅಲ್ಲಿ ತಳದದಾನ, ಅವಂದ್ ಎಣ್ ಏನ್ ಇದ್ದಿತ್ತು ನೋಡುಂಬರ್ರಿ. ಅದಕ್ಕೆ ಮೊದಲೇ ಇಲ್ಲಿ ಒಂದ್ ಐದಾರು ಲ್ಯಾಂಡ್ ಮೈನ್ ಇಟ್ಬಿಡೋಣ. ತಗೋ ಇಸ್ಕಿ ಮಾಕ, ಜಸ್ಟ್ ಮಿಸ್ ಆದ್ರಿ ಗೈಸ್. ಊರೇನಿತ್ತು ಅವ್ನ ಮಕ್ಕಳಾಗ ಉಳ್ಳಾಗಡ್ಡಿ ತುರ್ಕ. ತಗೋ, ಇವನ್ ಮಕ್ಕಳಾಗ ಯಾರು ಉಳ್ಳಾಗಡ್ಡಿ ಇಟ್ರು? ಲ್ಯಾಂಡ್ ಮೈನ್ ಪಾಪ ಅವ್ನ್ ಲೂಟಿ ಹೊಳ್ಳಿ ಬಂದ ನಾವ. ಲ್ಯಾಂಡ್ ಮೈನ್ ಇಟ್ಟಿದ್ದು ಹರಿದು ಹನ್ನೆರಡ ತನ್ನೆ ಒಂದ್ ದಿವಸ ಕಂಪ್ನಿದು. ಇಲ್ಲಿ ನೋಡು, ಏ ಮಾಮ ಎಲ್ಲಿ ಹೊಂಟೀನಿ? ಅಯ್ಯೋ, ರಿಕಾಲ್ ಎಷ್ಟು ಒಟ್ಟ ರಿಕಾಲ್ ತಗೋದಿಲ್ರಿ ಗೈಸ್. AC 80 full ನೋಡ್ರಿ, ಒಟ್ಟ 1% ರಿಕಾಲ್ ತಗೋದಿಲ್ರಿ. ನೀವು ಗನ್ ಇದನ್ನ ಆಡಿಸ್ರಿ ನೋಡ್ರಿ, ಒನ್ ಟ್ಯಾಪ್ ನೋಡು. ಅವ್ನು ಅವ್ನ ಬ್ರ್ಯಾಂಡ್ ಪ್ರಮೋಷನ್ ಹೆಂಗ್ ಮಾಡ್ಬೇಕು ಹೇಳ. ಪ್ರಮೋಷನ್ ನೋಡಿದ್ರೆ ವಿಮಲ್ ತಿಂತವಾನಿ ಅಂತೇಳಿ 5 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಹೋಗ್ಬೇಕು, ಆ ಲೆವೆಲಿಗೆ ಮಾಡ್ಬೇಕು. ಇವ್ರ ಮೂರ್ ಮಂದ್ಯಾಗ ಇಬ್ಬರನ್ನ ಹುಚ್ಚನ ಹೊಡೆದಂಗ ಹೊಡ್ಯಾತನ್ರಿ. ಈ ಬಡ್ಡಿ ಮಗ ಅದಾನಲ್ಲ, ಹೊಳ್ಳ ಮಳ್ಳ ಹೊಂಟಾನ. ವೆಂಡಿಂಗ್ ಮಿಷಿನ್ ಹೊಕ್ಕಾನ, ಉಪ್ಪ ಕೊಡ್ತಾನೆ, ರಿವೆ ಕೊಡ್ತಾನ, ಉಪ್ಪ ಕೊಡ್ತಾನೆ, ರಿವೆ ಕೊಡ್ತಾನ. ಅಲ್ಲೂ ಬರ್ಮುಡಾಗ ಇದು ಅಷ್ಟು ಕೊಯ್ ನಿನ್ ಕಡೆನ ಅದಾನ, ಎಷ್ಟು ಬರೀ ರಿವೆ ಕೊಡ್ತೀಯ? ಅಂಬಾನಿ ಗಿಂಬಾನಿ ಹುಟ್ಟಿನ ಮತ್ತೆ. ಬರ್ರಿ ಗೈಸ್, ಇಲ್ಲೇ ಇವನ್ ಕ್ಲಿಯರ್ ಆದ್ರ ಆರ್ ಕೆಲಕವ. ಇಲ್ಲಿಂದ ಸೀದಾ ಹಿಟ್ ಲಿಸ್ಟ್ ತಗೊಂಡ ಪೀಕ್ ಕಡೆ ಹೋಗೊಂಬರ್ರಿ. ಬರ್ರಿ ಗೈಸ್, ಇಲ್ಲಿ ಆಲ್ರೆಡಿ ಫೈಟ್ ಇರ್ತೈತಿ. ಅದ್ರಾಗ ನಾವು ಥರ್ಡ್ ಪಾರ್ಟಿ ಮಾಡಕ್ ಬಂದೀವಿ. ನಾನು ಹಿಟ್ ಲಿಸ್ಟ್ ದಾರ ಹೊಡೆದ್ರು, 400 ರೂಪಾಯಿ ಬಡ್ದ್ರು. ನೀನು ಬಾಯಿ ಸೇದ್ದಿ, ನಿನ್ನ ಅವ್ನು ಕೆಸಬ ಆಡ್ಸಿಗಂಡ ಸಾಯಿ, ನೀನು ಬಕ್ಕ ಬಾ ಹರಿಲಿ. 400 ರೂಪಾಯಿ ಬಡ್ದ ಹಿಟ್ ಲಿಸ್ಟ್ ತೊಗೊಂಡ ನಾನು. ಅದ್ರಾಗ ಇವ ಬಂದ್ ನಂದು ಹಿಟ್ ಲಿಸ್ಟ್ ಐತಲ್ರಿ, ಇವ ಬಾಡ್ಯಾನ್ ಮಗ ಪ್ಲಾಸ್ಮಾ ಗನ್ಲೆ ಹೊಡ್ದಾನ. ಏ ನಿನ್ನ ಬಾಯಿ ಸೇದ್ಲಿ, ಬ್ಯಾರೆ ಗನ್ಲೆ ಹೊಡಿಬೇಡ, AC 80 ತಗೊಂಡ್ ಆಡೋ, ಯಾರು ಬೇಡ ಅಂದಾರ? ಮತ್ತೆ ಇಲ್ಲಿ 11 ಕೋಟಿ ರೂಪಾಯಿದಾಗ 5 ರೂಪಾಯಿ ಕಟ್ ಮಾಡ್ತಾರ ಅವ್ರು.
ನಿಮಗ್ ಏನ್ ಗೊತ್ತು 5 ರೂಪಾಯಿ ಮಹತ್ವ? ತಾಜಾ ತಾಜಾ ಬ್ರ್ಯಾಂಡ್ ನೀವು ವಿಮಲ್ ಬರ್ತೈತ್ರಿ, ಅದನ್ನ ತಿನ್ರಿ, ಪಿಚ ಪಿಚ ತಿನ್ರಿ, ಪಿಚ ಪಿಚ ಉಗುಳ್ರಿ, ಈ ತರ ಕಟ್ ಅಂತ ಒಂಟ್ಯಾ ಪಡೀರಿ. ನೀವೇನ್ರ ವಿಮಲ್ ತಿಂದ ಆಡಾತ್ರ ಅಂತ ತಿಳ್ಕೊರಿ. ಇಲ್ಲ, ನಾ ಇಲ್ಲಿ ವಿಮಲ್ ಪ್ರಮೋಷನ್ ಮಾಡಕ್ ಬಂದಿಲ್ಲ ತಮ್ಮ, AC 80 promotion ಮಾಡತ್ತಾನ. ನೀವೇನಾದ್ರೂ AC 80 ತೊಗೊಂಡ್ ಆಡಿದ್ರಿ ಈ ತರ ಚೊಕ್ಕ ಗಿಚ್ ಗಿಲಿಲಿ ಹೆಡ್ ಕುಂಡಿರ್ತಾವ ನೋಡ್ರಿ. ಐದ ಮತ್ತಿಗೆ ಇಲ್ಲಿಂದ ಸೀದಾ ನೆಕ್ಸ್ಟ್ ಎನಿಮಿ ಕಡೆ ಹೋಗುಂಬರ್ರಿ. ಇಲ್ಲಿ ನೋಡ್ರಿ, ನಾನು ಜೈ ವಿಮಲ್ ಅನ್ಕೊಂತ ಮುಂದ್ ಬರತ್ತಿದ್ನಿ. ಅಷ್ಟ್ರಾಗ ಈ ಭಾಡ್ಯಾನ್ ಮಗ ಅದನಲ್ಲ, ತಿನ್ನುದಿಲ್ಲ ಅಂತ ವಿಮಲ್, ಆರ್‌ಎಂಡಿ ತಿಂತಾನಂತ. ಅದು ದೊಡ್ಡದು. ನೀನ್ ನಾವು ಅಂಬಾನಿ ಜೊತೆ ಹುಟ್ಟಿನ ಒಮ್ಮೆ ವಿಮಲ್ ತಿಂದ್ ಮೋತಿ ಪಚ್ ಅಂತ ಉಳಿದ್ನಿ ಅಂದ್ರೆ ಇನ್ನೊಮ್ಮೆ ಆರ್‌ಎಂಡಿ ಅನ್ನಕಿಲ್ಲ. ಯಾಕಲಾ ಊರ್ ದೇಶದ ಭಾಡ್ಯ. ಬರೀ ಗೈಸ, ಇವ್ ವಿಮಲಿನ ಕರ್ತ ಬಿತ್ತ ಚೊಕ್ಕ ಬಾಡಿ ಬಡಿತೀವಿ. ಇಲ್ಲಿ 8 ಕಿಲ್ ಅದು. ಇಲ್ಲಿಂದ ಸೀದಾ ನೆಕ್ಸ್ಟ್ ಝೋನ್ ಕಡೆ ಕವರ್ ಆಗ್ಬಿಡು ಬರ್ರಿ ಮೊದ್ಲೇಕ್. ಇಲ್ಲಿ ನನಗ ಹೊಸದೊಂದು ಪ್ರಜಾತಿ ಸಿಕ್ಕತ್ರಿ ಗೈಸ. ಈ ಬಡ್ಡಿ ಮಗ ಅದನಲ್ಲ, ಮುಕ್ಕಳಾಗ ಹಾಂಗ ಹುಳ ಕಡತ್ತಾರ ಇವಂಗ. ಇವಂಗ ದೊಡ್ಡ ಆರ್‌ಎಂಡಿ ಬೇಡ ಅಂತ ಸಣ್ಣ ಆರ್‌ಎಂಡಿ ಬೇಕಂತ. ನಿನ್ನ ಅವ್ನು ವಿಮಲ್ ಸ್ಟಾರ ಮಿಕ್ಸ್ ಮಾಡಿ ಮೋತಿ ಹೋಗ್ತಾನೆ ನಿನಗ. ಏನ ಏನ್ ಹೇಳು, ಸ್ಟಾರ್ ವಿಮಲ್ ಮಿಕ್ಸ್ ಮಾಡಿ ಮೋತಿ ಹೋಗ್ತಾನೆ. ಅವಾಗ ನಾಚಿಕೆ ಬರೋದಿಲ್ಲ ನಿಂಗೆ ಏನ? ಅವನು ಸಣ್ಣ ಆರ್‌ಎಂಡಿ ಬೇಕಂತ ನಾಚಿಕೆ ಬರಲ್ಲ ಕೇಳಕ ನಾನು ಯೋಗ್ಯತೆನೇ ಇಲ್ಲ ಅದನ್ನ ಕೊಡ್ಸೋಷ್ಟು. ಏನ್ರಿ ಗೈಸ, ನೀವು ಅಪ್ಪಿತಪ್ಪಿ ಏನಾದ್ರು ವಿಮಲ್ ಬಿಟ್ರೆ ಬ್ಯಾರೆ ಯಾವ್ದಾರ ಬ್ರ್ಯಾಂಡ್ ಹಾಕೊಂತೀರ ಅಂದ್ರೆ ನಿಮ್ ಕೈ ಸೀದ್ಲಿ ನಿಮ್ ಹಲ್ಲ ಹುಳ ಬಿಸಾಯ್ತಿರಿ ನೋಡ್ಬೇಕಾದ್ರೆ. ನೀವು ಬೆಟ್ ಕಟ್ತಾನೆ. ಸುಮ್ಮನೆ ವಿಮಲ್ ಹಾಕುರಿ, ಝೋನ್ ಕಡೆ ನಡೀರಿ.
2000 years later.
ಅಂತೂ ಇಂತೂ ನನ್ ಜಾತಿ ನಾಯಿ ಸಿಕ್ಕ ಬಿಡ್ತೀರಿ. ಇಲ್ಲಿ ನೋಡ್ರಿ, ವಿಮಲ್ ಹಾಕೊಂಡ್ ಹಂಗ ಮುಂದೆ ಪಚ್ ಪಚ್ ಅಂತ ಹೋತಾವ್. ನೀನು ಬಾಯಿ ಸಿದ್ಲಿ ಮೊದ್ಲಕ್ಕೆ ನೀನು ಸಾಯಿ. ವಿಮಲ್ನ್ಯಾಗ ತಂಬಾಕ ಕಮ್ಮಿ ಹಾಕೋಣ ಅವ್ನು ಬಾಯಿ ಸಿದ್ಲಿ ಅವ. ಅದಕ್ಕೆ ಇವ್ ನನ್ ಚಡ್ಡಿ ಹರಿಯಾತಾನ. ತಮ್ಮ, ಈಸಾ ಕಂಪ್ನಿ ಚಡ್ಡಿ ಹಾಕೊಂತಾನ ಏನ್? ಅಡ್ ಸರಳ ಹರಿ ಮಾತಾ ಇಲ್ಲ, ನಿಂದ್ ಹರಿತ ನೋಡಿ ಬನ್ನಿ ಅಂದ್ರ ಅಲ್ಲಿ. ಇಲ್ಲಿ ನೋಡ್ರಿ ಗೈಸ, ಅಣ್ಣಂದ ಫುಲ್ ತಯಾರಿ ನಡದತ್ತ ಓಡುಗುದ. ಅಣ್ಣ ಎಲ್ಲಿ ಓಡುಂಟಿ ತುಗ್ಗ ಅವ್ನು ಅವ್ನು ಯಾವ ಮೋತಿ ಪಿಚ್ ಅಂತ ಉಳಿದ್ ನೋಡಪ್ಪ. ನನಗೆ ಯಾರು ತಮ್ಮನಿ ಹುಡ ಅಪ್ಪ ಇವನ್ ಕೈ ಸೇದ್ಲಿ. ಲೇ ನಿನ್ನ ಅವ್ನು ನಿನ್ಗೆ ಆರ್‌ಎಂಡಿ ಹಾಕೊಂಡು ಹೋಗುತ್ತಾನ್ಲಿ. ವಿಮಲಿ ಲಾಯಕ್ ಇಲ್ಲಿ ಹೋದ್ ಹೋಗ್ಲಿ 25 ರೂಪಾಯಿ ಆರ್‌ಎಂಡಿ ಹಾಕೊಂಡ ಮೋತಿ ಹೋಗ್ತಾನೆ. ಈ ಸಲ ಚಾಲೆಂಜ್ ಹೋಲ್ರಿ ಗೈಸ್, P90 ತೊಗೊಂಡ್ ಬಕ್ವ ಹರಿದಂದ್ರ ಹರಿದ ಇವತ್ತು. ನಿಮ್ಮ ಅಪ್ಪ is back. ಬಡ್ಡಿ ಮಗನ ಸಾಯಿ ನಿನ್ನ ಅವನು ಹಿಂದಿಂತ್ರ ಬಂದ್ ಹೊಡಿತೀಯ. ಆರ್‌ಎಂಡಿ ಹಾಕೊಂಬಂದಾನೆ, 25 ರೂಪಾಯಿ ಕೊಟ್ಟಾನೆ ಆರ್‌ಎಂಡಿಗೆ. ತಂಬಾಕ ಎರಡು ಎಸ್ಕೊಂಡೇನೆ ಏನನ್ನಿ ಹುಚ್ಚಿನ ಹೊಡೆದಂಗ್ ಹೊಡಿತೇನೆ. ಅವನು ಹಿಂದಿಂತ್ರ ಬಂದ್ ಹೊಡಿತಾನ ನನಗ. ನಿಮ್ಮ ಅವ್ನ ಆರ್‌ಎಂಡಿ ಪವರ್ ನಿಮ್ಗೇನ್ ಗೊತ್ತಾ? ಪಕ್ಕ ಪ್ರೀ ಫೈರ್ದಾರ ಒಂದ್ 50 ರೂಪಾಯಿ ಕಟ್ ಮಾಡ್ಕೊಂತಾರ ನೋಡ 11 ಕೋಟಿ ರೂಪಾಯಿದಾಗ. ಅಲ್ಲಿ ನೋಡ, ಇಲ್ಲಿ AC 80 promotion ಮಾಡಕ್ ಬಂದ ವಿಮಲಿಂದು ಆರ್‌ಎಂಡಿದು ಎಲ್ಲಾದ್ರೂ ಪ್ರಮೋಷನ್ ಮಾಡತ್ತಾನ. ಹಂಗ ಏನ್ ಮಾಡ್ತೀರಿ? ಒಂದ್ ಸ್ವಲ್ಪ ಎತ್ತರ ಕುಂತ ಕಾಸು ಚಡ್ಡಿ ಹರಿಂಬರ್ರಿ. ಇಲ್ಲಿ ನೋಡು ಅಪ್ಪ, 10 ರೂಪಾಯಿ ಮೂರ್ ಬರೋ ಕಾಂತಾರ ಹಾಕೊಂಬಂದ್ ಕಾಸ ನಂಗ್ ಗ್ಲೋವಾಲಿಂದ ಹರಿದ ಆಗ್ಲಿಂತರ ಹರಿದ್ 12 ಮಾಡತ್ತಾನ. ಇಲ್ಲಿ ಮತ್ ಮಾನ್ಸ್ಟರ್ ಟ್ರಕ್ ಬೇರೆ ಅವ್ ನೋಡು. ವಿಮಲ ಆರ್‌ಎಂಡಿ ಕಾಂತಾರ ಮುಗಿತ, ಇನ್ ಮಾನ್ಸ್ಟರ್ ಟ್ರಕ್ ಇಂದ ಮತ್ತ. ಇಲ್ಲಿ ನೋಡು ಯಪ್ಪ, ಹುಲ್ಲಾಗಿ ಬಂದಾನ. ಅಕ್ಕ ನಮಸ್ಕಾರ ಅಕ್ಕ. ಅಲ್ಲಕ್ಕ, ಇಲ್ಲಿ ಎಲ್ಲಾರು ನಾವು ಕಾಂತಾರ ಆರ್‌ಎಂಡಿ ವಿಮಲ್ ಹಾಕೊಂಡ್ ಮೋತಿಗೆಲ್ಲ ಉಗುಳಾಡತ್ತೀವಿ. ನೀ ಹೆಂಗ್ ಸಾಕ್ ಬಂದ್ರ ಹೆಂಗ ಬಿಡ್ತೇವ್ ಮಾಡಿನ ನೀ ಕ್ಯಾಕರ್ಸಿ ಉಳ್ದೇವ್ ಅದ್ರಾಗ. ಇಲ್ಲಿ ನೋಡ್ರಿ ಗೈಸ್, ನೋಡಿ ಎಲ್ಲಾರು ಬರೀ ಮಾನ್ಸ್ಟರ್ ಟ್ರಕ್ ತಗೊಂಡ್ ಅಡ್ಡಾಡತ್ತಾರ. ಅಣ್ಣ ವಿಮಲ್ ಕೊಡಸ್ತಾನೆ ಅಲ್ಲಿ ಮಟ ಡ್ರಾಪ್ ಕೊಡೊಂದಿಟ್ಟ ಪುಣ್ಯ ಹತ್ಲಿನ್ ಹೆಂತಿಗೆ. ಅವ್ನವ್ನ ಮ್ಯಾಚ್ ಮುಗಿತ ಅಂದ್ರೆ ನಿನಗೆ ಎರಡು ವಿಮಲ್ ಕೊಡಸ್ತಂತ ತಲಿ ಕೆಡ್ಸೋಬ್ಯಾಡ ನೀನು. ಅವ್ನವ್ನು ಎಲ್ಲಾರು ಇದ ಮಾನ್ಸ್ಟರ್ ಟ್ರಕ್ನ ಹತ್ತತ್ತಾರಿ. ಅಲ್ಲೋಗ್ ಮಾವ ಒಬ್ಬ ಆಗ್ಲಿಂತ್ರ ತಲಿ ತಿನ್ನತಾನ. ತಮ್ಮ, ಈ ಸಲ 10 ರೂಪಾಯಿ ಕೊಟ್ಟು ಬಾಬಾ ಹಾಕೊಂಡ್ಬರ್ತಾನ ನಿನ್ನೆ. ಹೆಸರಿನಾಗ ಬಾಬಾ ಐತಿ, ಯೋಚನೆ ಮಾಡ. ಮೋತಿ ಪಿಚ್ ಅಂತ ಹೋದ್ನ ಹರಿದ್ ಹನ್ನೆರಡಕತ್ತಿ. ಆ ಪಕ್ಕ ಅಲೋಕ್ ಮಾಮ ಮತ್ತೆ ಈ ಡ್ರೈವರ್ ಪಾರ್ಟ್ನರ್ ಇರ್ಬೇಕ. ನಾ ಯಾಡ್ ವಿಮಲ್ ಕೊಡಸ್ತಾನ, ಹೊಡಿ ಝೋನ್ ಹೊಡಿಬೇಡ ಯಪ್ಪ. ನಾ ಮೊದ್ಲೇ ಕೇಳ್ತೀನಿ ತಡ್ರಿ, ಇಲ್ಲ ಝೋನ್ಯಾಗ ಸಾಯ್ತೇನೆ ನಾನು. ತಗೋರೋ ನಿನ್ನ ಅವ್ನು. ಯಪ್ಪ, ಹಿಂದಿಂತ್ರ ಬಂದ, ಜಸ್ಟ್ ಮಿಸ್. ಹಿಂದಿಂತ್ರ ಬಂದ, ಹೆಟ್ ಹೆಟ್ಟಿ ವಿಮಲ್ ಕೊಡಸ್ತಾನೆ, ನಾಲ್ಕು ಕೊಡಸ್ತಾನೆ, ತಗೋ ನಿನ್ನ ಅವ್ನ್ ಸಾಯಿ. ಸೊ ಬುಯ ಅಂತೂ ನಮ್ದು ಡ್ರೈವರ್ ಅಂಕಲಿಂದ ಆತ್ರಿ, ಇಲ್ಲ ಏನ್ ಮಾಡಕ್ ಆಗುದಿಲ್ಲ. ಅಲೋಕ್ ಮಾಮ ಮತ್ತ ಡ್ರೈವರ್ ಕೂಡ ಬಾರಿ ಬೇಷ ಬದ್ನಿ ಊಟ ಇಟ್ರ. ಸೊ ನನಗೆ ಗೇಮ್ ಆಡಕ್ಕಂತೂ ತುಂಬಾ ಮಜಾ ಬಂತ್ರಿ. ಸೊ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾರೆ. ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ ಗುಟ್ಕಾ ಲವರಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. Love you all, take care, bye bye.